ಜಿಲ್ಲಾಡಳಿತ ಮತ್ತು ಹಂಪಿ ಕನ್ನಡ ವಿಶ್ವವಿದ್ಯಾಲಯದ ಸಹಯೋಗದಲ್ಲಿ ಪರಿಸರ ಸ್ನೇಹಿ ಮಣ್ಣಿನ ವೃಕ್ಷ ಗಣೇಶ ಮೂರ್ತಿ ರಚನಾ ಕಾರ್ಯಾಗಾರಕ್ಕೆ ಬಳ್ಳಾರಿ ನಗರದಲ್ಲಿಂದು ಜಿಲ್ಲಾಧಿಕಾರಿ ಪ್ರಶಾಂತ್ ಕುಮಾರ್ ಮಿಶ್ರಾ, ಪೊಲೀಸ್ ಆಯುಕ್ತರಾದ ಶೋಭಾರಾಣಿ ಚಾಲನೆ ನೀಡಿದರು. ಈ ವೇಳೆ ಹಂಪಿ ವಿಶ್ವವಿದ್ಯಾಲಯದ ದೃಶ್ಯ ಕಲಾ ವಿಭಾಗದ ಸಿಬ್ಬಂದಿ ಹಾಗೂ ಪ್ರಾಧ್ಯಾಪಕ ವರ್ಗ ಪಿಒಪಿ ಕೃತಕ ಬಣ್ಣ ರಹಿತ ಸಾವಯವ ಗಣೇಶ ಮೂರ್ತಿ ರಚಿಸುವ ಕುರಿತು ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ನೀಡಿದರು. ಶಾಲಾ ಕಾಲೇಜುಗಳ ನೂರಾರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾಗಿಯಾಗಿ ಪರಿಸರ ಸ್ನೇಹಿ ಗಣೇಶ ಮೂರ್ತಿ ರಚಿಸುವ ಶಿಬಿರಕ್ಕೆ ಮೆರುಗು ನೀಡಿದರು. ದೂರದರ್ಶನದೊಂದಿಗೆ ವಿದ್ಯಾರ್ಥಿಗಳಾದ ಅದ್ವಿಕಾ, ಅವನೀತ, ತನಿಷ್ಠಾ, ಛಾಯಾ, ಇಷ್ಟು ದಿನ ಪೇಟೆಯಲ್ಲಿ ಕೃತಕ ಗಣೇಶ ಮೂರ್ತಿಯನ್ನು ತಯಾರಿಸುತ್ತಿದ್ದೆವು. ಆದರೆ ಇಂದು ಸ್ವತಃ ನಮ್ಮ ಕೈಯಿಂದಲೇ ತಯಾರಿಸಿದ್ದು ಸಂತೋಷ ನೀಡಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಎಲ್ಲ ಜೀವಗಳಿಗೆ, ನಮ್ಮ ಮುಂದ್ಗಡೆ ಎಲ್ಲ ಜನ್ರೇಷನ್ಸಿಗೆ ಭಾಳ ಹೆಲ್ಪ್ಫುಲ್ ಆಗಿ ಎಲ್ಲರೂ ಸೇಫ್ ಆಗಿರ್ತಾರೆ.
ನಾವೇ ಮಾಡಿ ನಮ್ಮ ಕೈಯಾರೆ ಮಾಡಿದ ಗಣೇಶನನ್ನು ಕೂರ್ಸಕ್ಕೆ ನಮಗೆ ಮನ್ಸು ತೃಪ್ತಿ ಆಗುತ್ತೆ. ಸೊ ನಾವು ಮಾಡಿದ್ರೆ ನಮ್ಮ ದುಡ್ಡು ಖರ್ಚಾಗಲ್ಲ, ಇಲ್ಲಿ ಮಾಡಿ ನಮಗೆ ತೃಪ್ತಿ ಕೂಡ ಸಿಗುತ್ತೆ.
ನಾವು ಯಾವತ್ತೂ ನಾವಾಗಿಯೇ ಗಣೇಶವನ್ನು ಮಾಡಿರಲಿಲ್ಲ. ಆದರೆ ಇವತ್ತು ನಾನು ನನ್ನ ಕೈಯಾರೆ ಈ ಗಣೇಶ ಮಾಡಿ ನನಗೆ ತುಂಬಾ ಖುಷಿಯಾಗುತ್ತಿದೆ.
ವಿಸರ್ಜನೆ ಮಾಡುವಾಗ
ಅರಣ್ಯ ಇಲಾಖೆ ಜಿಲ್ಲಾ ಉಪ ಸಂರಕ್ಷಣಾಧಿಕಾರಿ ಡಾಕ್ಟರ್ ಬಸವರಾಜ, ಮಕ್ಕಳು ತಾವು ತಯಾರಿಸಿದ ಮೂರ್ತಿಯನ್ನು ಮನೆಗೆ ಕೊಂಡೊಯ್ದು ಪ್ರತಿಷ್ಠಾಪನೆ ಮಾಡಲಿದ್ದಾರೆ. ಗಣೇಶನ ಮೂರ್ತಿಯ ಮಣ್ಣಿನೊಳಗೆ ಹಲವು ರೀತಿಯ ನುಗ್ಗೆ, ಸೀತಾಫಲ, ಪೇರಳೆ ಇತ್ಯಾದಿ ಹಣ್ಣಿನ ಬೀಜಗಳನ್ನು ಹುದುಗಿಸಿದ್ದೇವೆ. ವಿಸರ್ಜನೆ ಬಳಿಕ ಇವು ಗಿಡ ಮರಗಳಾಗಿ ಪರಿಸರ ರಕ್ಷಣೆಗೆ ಕೊಡುಗೆ ನೀಡಲಿವೆ ಎಂದರು.
ಮಣ್ಣಿನಿಂದನೇ ತಯಾರು ಮಾಡ್ತಕ್ಕಂತಹ ಗಣೇಶ ಮೂರ್ತಿನ ತಯಾರು ಮಾಡಿ ಅವರೇ ಅದನ್ನು ಮನೆಗೆ ತೆಗೆದುಕೊಂಡು ಹೋಗಿ ವಿದ್ಯಾರ್ಥಿಗಳು ಪೂಜೆ ಮಾಡಲಿಕ್ಕೆ ಉತ್ತೇಜನ ಕೊಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಒಂದು ಕಾರ್ಯಾಗಾರವನ್ನು ಹಮ್ಮಿಕೊಂಡಿದ್ದೀವಿ.